Welcome back to my channel. First ಈ ರೀತಿ ಸೀರೆಗೆ ಲಾಕ್ ಮಾಡ್ಕೋಬೇಕು. 1, 2, 3, 4, 4 chain, lock, ಮತ್ತು 4 ಚೈನ್, ಎರಡು ಸತಿ 4 4 ಚೈನ್ ಹಾಕಿ ಲಾಕ್ ಮಾಡಬೇಕು. ಇವತ್ತು ನಾನು ಈ ರೀತಿ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ, ರೌಂಡ್ ಬೀಡ್ಸು. ಅದ್ರ ಒಳಗಡೆಗೆ ಒಂದು ಸ್ಮಾಲ್ ಬೀಡ್ ಹಾಕಿದ್ದೀನಿ. ಈ ಬೀಡನ್ನ ಹಾಕ್ತಾಯಿದ್ದೀನಿ ನಾನು. Please subscribe my channel, share, comments. ಮತ್ತು 4 ಚೈನ್, ಮತ್ತು 4 ಚೈನ್. ಇವತ್ತಿನ ಬೇಸಿಕ್ ಡಿಸೈನ್ ನಾನು ಈಗಾಗಲೇ ಫುಲ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ. ಫಸ್ಟ್ ಲಾಕ್, 4 ಚೈನ್, ಒಂದು ಲಾಕ್, 4 ಚೈನ್, ಒಂದು ಲಾಕು. ಫಸ್ಟ್ನೇ ಸತಿಗೆ ಎರಡು ಸತಿ ಅಷ್ಟೇ ಹಾಕೋಬೇಕು. ಆಮೇಲೆ ಬೀಡ್ ಲಾಕ್ ಮಾಡ್ಕೋಬೇಕು. ಆಮೇಲೆ ಮೂರು ಮೂರು ಸತಿ 4 4 ಚೈನ್ ಹಾಕ್ಕೋಬೇಕು. ಇದೇ ರೀತಿಯೇ ಫುಲ್ಲು ಸ್ಯಾರಿ ಪೂರ್ತಿ ಇದೇ ರೀತಿಯೇ ಹಾಕ್ಕೋಬೇಕು. ಮತ್ತು ಇಲ್ಲಿಂದ ಈಗ ಲಾಕು, 4 ಚೈನ್, ಏನು ಲಾಕ್ ಇದೆಯಲ್ಲ, ಲಾಕ್ ಮೇಲೆ ಲಾಕ್. ಅದೇ ರೀತಿ ಪಕ್ಕಕ್ಕಿರೋ 4 ಚೈನಲ್ಲಿ ಮತ್ತೆ ಒಂದು ಲಾಕು. ಈಗ ಒಂದು ಬೀಡ್ ಹಾಕ್ತಾ ಇದ್ದೀನಿ ನಾನು. ಕಡ್ಡಿ ಮೇಲೆ ಒಂದು ಸತಿ ದಾರ ತಗೊಂಡು ಈ ಬೀಡೊಳಗಿಂದ ಈ ದಾರ ತಕ್ಕೊಂಡು ಎರಡರಲ್ಲೊಂದು ಮತ್ತು ಎರಡರಲ್ಲಿ ಮತ್ತು ಈ ಒಂದು bead. Please subscribe my channel, share, comments, like ತಪ್ಪದೆ ಮಾಡಿ. ಇಲ್ಲಿ 10 ಬೀಡ್ಸ್ ಆಗಿದಾವು. ಒಟ್ಟು ಇದರೊಳಗೆ 11 ಬೀಡ್ಸ್, 11 ಬೀಡ್ಸ್ ಕರೆಕ್ಟಾಗಿ ಹಿಡಿಸುತ್ತೆ. ನೀನು ಲಾಕ್ ಮತ್ತು ಇಲ್ಲಿಗೆ ಒಂದು ಲಾಕ್. ಈಗ 4 ಚೈನ್.
ಈಗ ಈ 4 ಚೈನಲ್ಲಿ ಮತ್ತೊಂದು ಲಾಕ್. ಈಗ ಮತ್ತೆ ಅದೇ ರೀತಿಯೇ ಆರ್ಚ್ ಈ ರೀತಿ ಕಾಣಿಸ್ತಾ ಇದೆ. ನಾನೀಗಲೇ ಮುಂಚೆಗೆ ಆರ್ಚನ್ನ ಹಾಕಿಟ್ಟಿದ್ದೀನಿ. ಈ ರೀತಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ ಈ ರೀತಿ ಕಾಣಿಸ್ತಾ ಇದೆ. ಇವತ್ತಿನ ಡಿಸೈನ್ ಈ ರೀತಿ ಕಾಣಿಸ್ತಾ ಇದೆ. Please subscribe my channel, share, comments, like ತಪ್ಪದೆ ಮಾಡಿ. Thanks for watching.